ನಮಸ್ಕಾರ. ನಾನು ಕಬ್ಯಾಡಿ ಜಯರಾಮಾಚಾರ್ಯನೆಂಬ ಯಕ್ಷಗಾನದ ಪ್ರೇಮಿ. ನಿನ್ನೆ ತಾರೀಕು 6/12/2024ರಂದು ಸಂಜೆ 6:30ರಿಂದ ರಾತ್ರಿ 1 ಗಂಟೆಯವರೆಗೆ ಉಡುಪಿಯ ವಿಜಯ ಕ್ಲಬ್ಬಿನ ಆವರಣದಲ್ಲಿ ಹನುಮಗಿರಿ ಮೇಳದ ಒಂದು ಯಕ್ಷಗಾನ ಪ್ರದರ್ಶನವನ್ನು ನೋಡಿದೆ. ಅದು ಒಂದು ವಿಶಿಷ್ಟವಾದಂತಹ ಪೌರಾಣಿಕ ಪ್ರಸಂಗ, ಸಾಕೇತ ಸಾಮ್ರಾಜ್ಞಿ ಅಂತ. ಒಂದು ಯಕ್ಷಗಾನ ಯಾವ ರೀತಿ ಇರಬೇಕು, ಯಾವ ಥರ ಇದ್ದರೆ ಅದು ಸಮಂಜಸ ಮತ್ತು ಆ ಥರದಲ್ಲಿ ಅದನ್ನು ಆ ಯಕ್ಷಗಾನವ ಪ್ರಸಂಗವನ್ನು ಬಿತ್ತರಿಸಿದರೆ ಅದು ವಸ್ತುನಿಷ್ಠವಾಗಿ ವಿವೇಕಿಯಾದ ಯಾವ ಯಕ್ಷಗಾನದ ಅಭಿಮಾನಿಯೂ ಮೆಚ್ಚುವ ಒಪ್ಪುವ ಕ್ರಮವಾಗ್ತದೆ ಅನ್ನುವುದಕ್ಕೆ ಒಂದು ಅತ್ಯುತ್ತಮವಾದಂಥ ನಿದರ್ಶನವಾಗಿ ಸಾಕೇತ ಸಾಮ್ರಾಜ್ಞಿ ಎಂಬಂತಹ ಆ ಯಕ್ಷಗಾನ ಪ್ರಸಂಗ ನಿನ್ನೆ ನಿರೂಪಿತವಾಯಿತು. ಪ್ರತಿಯೊಬ್ಬ ಕಲಾವಿದನು ಪ್ರಾರಂಭದಿಂದ ತೊಡಗಿ ಅಂತಿಮ ಘಟ್ಟದವರೆಗೆ ಯಾವ ಒಬ್ಬ ಕಲಾವಿದನು ಒಂದು ಚೂರು ಉದಾಸೀನವನ್ನು ಮಾಡಲಿಲ್ಲ. ತನ್ನ ಆದಂತಹ ಕೆಲಸವನ್ನು ಅಚ್ಚುಕಟ್ಟಿನಿಂದ ನಿರ್ವಹಿಸಿದ್ದಾನೆ. ಯಾವೊಬ್ಬ ಕಲಾವಿದನು ಅತಿರೇಕದ ಅಭಿನಯವನ್ನೂ ಮಾಡಲಿಲ್ಲ. ಆ ಪ್ರಸಂಗಕ್ಕೆ, ಆ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟು ಔಚಿತ್ಯಪೂರ್ಣವಾದಂಥ ಮಾತು ಮತ್ತು ಅಭಿನಯ, ಪ್ರೌಢ ಅಭಿನಯ, ಪ್ರೌಢ ಮಾತುಗಾರಿಕೆಯಿಂದ ಪ್ರತಿಯೊಬ್ಬ ಕಲಾವಿದನು ತನ್ನ ಸ್ವಂತಿಕೆಯನ್ನು ಪ್ರದರ್ಶಿಸುವುದರೊಂದಿಗೆ ಈ ಪ್ರಸಂಗ ನಾನು ಇದುವರೆಗೆ ಇತ್ತೀಚಿನ ದಿವಸಗಳಲ್ಲಿ ನೋಡಿದಂತಹ ಯಾವುದೇ ಯಕ್ಷಗಾನ ಪ್ರಸಂಗದ ಪ್ರದರ್ಶನಕ್ಕಿಂತ ಸರಿ ಅದಕ್ಕಿಂತ 10 ಪಟ್ಟು ಹೆಚ್ಚು ಮನಸ್ಸಿಗೆ ಸಂತೋಷ ಕೊಡುವಂತಹ ಒಂದು ಯಕ್ಷಗಾನ ಪ್ರದರ್ಶನವಾಗಿ ಇದು ರೂಪುಗೊಂಡಿತ್ತು. ನಿಜವಾದ ಪ್ರಾಮಾಣಿಕ ಯಕ್ಷಗಾನ ಪ್ರೇಮಿಗಳಾದ, ಪ್ರಬುದ್ಧ ಯಕ್ಷಗಾನ ಪ್ರೇಮಿಗಳಾದ ಅಲ್ಲ, ಎಲ್ಲ ಪಂಡಿತ ಪಾಮರರೆಲ್ಲರೂ ಖಂಡಿತ ಇದನ್ನು ನೋಡಬಹುದಾದಂತಹ ಒಂದು ಯಕ್ಷಗಾನ, ಈ ಯಕ್ಷಗಾನ ಬಯಲಾಟದ ಪ್ರದರ್ಶನ, ಈ ಸಾಕೇತ ಸಾಮ್ರಾಜ್ಞಿ ಅನ್ನುವಂಥದ್ದು ಹನುಮಗಿರಿ ಮೇಳದವರಿಂದ ಪ್ರಸ್ತುತವಾಗ್ತಾ ಇದೆ. ಈ ವರ್ಷದ ಅತ್ಯುತ್ತಮ ಯಕ್ಷಗಾನ ಪ್ರದರ್ಶನಗಳಲ್ಲಿ ಇದು ಒಂದು ಅಂತ ನಾನು ಖಂಡಿತವಾಗಿ ಎದೆ ತಟ್ಟಿ ಹೇಳಬಲ್ಲೆ. ಬಹಳ ಖುಷಿ ಕೊಟ್ಟ ನನಗೆ, ನಾನು ಪ್ರಾಮಾಣಿಕ ಯಕ್ಷಗಾನ ಪ್ರೇಮಿಯಾದ ನನಗೆ ಬಹಳ ಖುಷಿ ಕೊಟ್ಟಂತಹ ಯಕ್ಷಗಾನ ಪ್ರದರ್ಶನ. ಯಕ್ಷಗಾನಾಭಿಮಾನಿಗಳು ಖಂಡಿತ ನೋಡಿ ಈ ಯಕ್ಷಗಾನ ಮೇಳವನ್ನು, ಇದರ ಕಲಾವಿದರನ್ನು ಪ್ರೋತ್ಸಾಹಿಸಿ. ಪ್ರತಿಯೊಂದು ಪಾತ್ರವೂ ಅತ್ಯುತ್ತಮವಾಗಿ ನಿರೂಪಣೆಗೊಳ್ತದೆ. ಇದರಲ್ಲಿ ಇದು ವಸ್ತುನಿಷ್ಠವಾಗಿ ಸಾಕೇತ ನಗರಿಯ ರಾಮನ ಕಾಲದಲ್ಲಿ ನಿಜವಾದ ಸಾಮ್ರಾಜ್ಞಿ ಯಾರು ಅಂತ ತಿಳಿಸುವಂಥದ್ದು. ಮೊದಲು ಇದು ಕೈಕೇಯಿಯದ್ದಾದಂತಹ ವಿವಾಹ ಪ್ರಕರಣದಿಂದ, ಅದರ ಮೊದಲಿನಿಂದ ಸ್ವಲ್ಪ ಮೊದಲಿನಿಂದ ಪ್ರಾರಂಭವಾಗಿ ಪಾದುಕಾ ಪ್ರದಾನದವರೆಗಿನ ಘಟನಾವಳಿಗಳ ಎಲ್ಲಿಯೂ ಬೋರ್ ಹೊಡೆಯದ, ಎಲ್ಲಿಯೂ ದೀರ್ಘವಾಗಿ ಎಳೆಯಲ್ಪಡದ, ಅತ್ಯಂತ ಅಚ್ಚುಕಟ್ಟಾಗಿ ಅತ್ಯಂತ ತ್ವರಿತಗತಿಯಲ್ಲಿ ಮುಂದುವರಿಯುವಂಥ ಯಕ್ಷಗಾನ ಇದು. ಇದರಲ್ಲಿ ಹಿಮ್ಮೇಳದ ಭಾಗವತರುಗಳಾದಂಥ ಕನ್ನಡಿಕಟ್ಟೆಯವರು, ರವಿಚಂದ್ರ ಕನ್ನಡಿಕಟ್ಟೆಯವರು ಇರ್ಬೋದು, ಶ್ರೀಯುತ ಚಿನ್ಮಯ ಭಟ್ರು ಇರ್ಬೋದು, ಅದ್ಭುತವಾದಂತಹ ಯಕ್ಷಗಾನ ಭಾಗವತಿಕೆಯನ್ನು ಮಾಡಿದ್ದಾರೆ. ಚೈತನ್ಯ ಕೃಷ್ಣ ಪದ್ಯಾಣ ಮತ್ತು ದೇಲಂತರ ವಾಜಲ್ರವರ ಚಂಡೆ ಅಂತೂ ಕೇಳುವುದೇ ಬೇಡ. ಮದ್ದಲೆ ವಾದಕರು ಕೌಶಲ್ಯರಾವ್ ಮತ್ತೊಬ್ಬರು ಬಹಳ ಅವರು ಸಹ ಹಿರಿಯ ಕಲಾವಿದರು, ಅವರು ಚೆನ್ನಾಗಿ ಮದ್ದಲೆ ವಾದನ ಮಾಡಿದ್ದಾರೆ. ಪಾತ್ರಧಾರಿಗಳಂತೂ ಒಬ್ಬರಿಗಿಂತ ಒಬ್ಬರು ಅದ್ಭುತವಾಗಿ ಶ್ರೀಯುತ ನಮ್ಮ ವಾಸುದೇವ ರಂಗ ಭಟ್ರಾಗ್ಬೋದು, ಪೆರ್ಮುದೆ ಅವರು ರಾಮನಾಗಿ ವಾಸುದೇವ ರಂಗ ಭಟ್ರು ಪ್ರಬುದ್ಧವಾದಂಥ ಅವರ ಯಾವ್ದು ಎಂದಿನ ಶೈಲಿ ಅದ್ಭುತವಾದಂಥ ಮಾತುಗಾರಿಕೆಯಿಂದ ಜನಮನ ಸೂರೆಕೊಳ್ತಾರೆ. ಜಯಪ್ರಕಾಶ್ ಶೆಟ್ಟಿ, ಪೆರ್ಮುದೆ ಜಯಪ್ರಕಾಶ್ ಶೆಟ್ಟಿ ಅವರದ್ದಾದಂಥ ದಶರಥ ಅಂತೂ ಎಲ್ಲ ಹಿಂದಿನ ನಾವು ಅಂತಹ ಆ ಪಾತ್ರದಲ್ಲಿ ಬೇರೆ ಬೇರೆ ಕಲಾವಿದರ ಕಾರ್ಯಕ್ರಮಗಳನ್ನು ನೋಡಿದ್ದು ಅದನ್ನೆಲ್ಲ ಸರಿ ಮಿಗಿಲೆನಿಸುವ ಅಲ್ಲ, ಅದಕ್ಕಿಂತ ಸರಿ ಎನಿಸುವ ಅಲ್ಲ, ಅದಕ್ಕಿಂತಲೂ ಮಿಗಿಲೆನಿಸುವಂಥ ರೀತಿಯಲ್ಲಿ ಅವರು ಆ ಪಾತ್ರವನ್ನು ನಿರ್ವಹಿಸ್ತಾರೆ. ಭರತನ ಪಾತ್ರಧಾರಿಯೂ ಹಾಗೆ ಆ ಒಂದು ಅದ್ಭುತವಾಗಿ ಪಾತ್ರವನ್ನು ನಿರ್ವಹಿಸ್ತಾರೆ. ಮೊದಲಿನ ರಕ್ಷಿತ್ ಪಡ್ರೆಯವರು ಮೊದಲಿನ ಕೈಕೇಯಿಯಾಗಿ ತನ್ನದಂಥ ಅತಿ ಸುಂದರ ವೇಷ ಮತ್ತು ಅದ್ಭುತ ಪ್ರತಿಭಾವಂತ ಪ್ರದರ್ಶನ, ಕಲಾ ಪ್ರದರ್ಶನ, ಒಂದು ಚೂರು ಉದಾಸೀನ ಮಾಡದ ಕಲಾ ಪ್ರದರ್ಶನ, ಎಲ್ಲಿಯೂ ಅತಿರೇಕವೆನಿಸದಂಥ ಅಭಿನಯ ಇದರ ಮುಖಾಂತರ ಸೂರೆಕೊಳ್ತಾರೆ. ಎರಡನೆಯದಾದಂಥ ಕೈಕೇಯಿಯಾಗಿ ಸಂತೋಷ್ ಕುಮಾರ್ ಹಿಲಿಯಾಂಡ್ರು ಅದ್ಭುತವಾದಂಥ ಪ್ರದರ್ಶನವನ್ನು ಅಷ್ಟೇ ಸರಿಯ ಸಮಂಜಸವಾದಂಥ ರೀತಿಯಲ್ಲಿ ಅದೇ ಆ ಪಾತ್ರಕ್ಕೆ ಅದೇ ಥರದ ಆ ಟೆಂಪೋ ಮುಂದುವರಿಕೊಂಡು ಹೋಗುವಂತೆ ಅದನ್ನು ನಿರ್ವಹಿಸಿಕೊಂಡು ಬಹಳ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಪ್ರಜ್ವಲ್ ಕುಮಾರ್ ಪ್ರಬುದ್ಧನಾದಂತಹ ಕೆ.ಕೆ. ರಾಜನಾಗಿ ಬಹಳ ಚೆನ್ನಾಗಿ ಅಭಿನಯ ಮಾಡ್ತಾರೆ. ಹೀಗೆ ಎಲ್ಲ ಪಾತ್ರ ನಮ್ಮ ಪೆರ್ಲ ಜಗನ್ನಾಥ ಶೆಟ್ಟರು ಹಾಗೆ ಅವರದ್ದಾದಂಥ ವಸಿಷ್ಠನ ಪಾತ್ರವನ್ನು ತಮ್ಮದಾದ ಪೂರ್ಣ ಪ್ರಾಮಾಣಿಕವಾಗಿ ನಿರ್ವಹಿಸ್ತಾರೆ. ಪರಶುರಾಮ ಪಾತ್ರಧಾರಿ ಇರ್ಬೋದು, ಬೇರೆ ಬೇರೆ ರಾಕ್ಷಸ ವೇಷಧಾರಿ ಇರ್ಬೋದು, ನಮ್ಮದ ಜಗದಾಂಬ ರಾಮರಾವ್ ಉಡುಪರದ್ದಾದಂತಹ ವೇಷವೇ ಇರ್ಬೋದು, ಅದು ಪ್ರತಿಯೊಬ್ಬರದ್ದು ಬಹಳ ಅದ್ಭುತವಾದಂತಹ ವೇಷವಾಗಿತ್ತು. ರಾಕ್ಷಸರಾಗಿ ಸದಾಶಿವ ಶೆಟ್ಟಿಗಾರರು ಬಹಳ ಉತ್ತಮ, ಶಂಬರಾಸುರನಾಗಿಯೂ ಬಹಳ ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ. ಮತ್ತು ರಾಕ್ಷಸ ಬಲವಾಗಿರ್ಬೋದು, ದೇವತಾ ಬಲಗಳಾಗಿರ್ಬೋದು, ದೇವೇಂದ್ರನ ಪಾತ್ರಧಾರಿಯಾಗಿರ್ಬೋದು, ಯಾವ ಒಂದು ಪಾತ್ರವು ಇದು ಸ್ವಲ್ಪ ಚಕ್ ಬಿತ್ತು, ಇದು ಅಷ್ಟು ಚೆನ್ನಾಗಿ ಆಗಲಿಲ್ಲ ಅಂತ ಹೇಳಲಿಕ್ಕೆ ಇಲ್ಲ. ಪ್ರತಿಯೊಂದು ಪಾತ್ರವೂ ಅದ್ಭುತವಾಗಿ ನಿರ್ವಹಿಸಲ್ಪಟ್ಟಿದೆ. ಒಂದು ಯಕ್ಷಗಾನ ಪ್ರದರ್ಶನ ತೆಂಕುತಿಟ್ಟಿನಲ್ಲಿ ಅದರಲ್ಲಿ ಇಷ್ಟು ಅದ್ಭುತವಾದಂಥ ಒಂದು ಪ್ರದರ್ಶನ ಆಗಿದೆ ಅನ್ನೋದು ಬಹಳ ಖುಷಿ ಕೊಟ್ಟಿದೆ. ಬಹಳ ಸಮಯದ ನಂತರ ನನಗೊಂದು ಯಕ್ಷಗಾನ ಪರಿಪೂರ್ಣ ತೃಪ್ತಿಯನ್ನು ಕೊಟ್ಟಂತಹ ಒಂದು ಕಾರ್ಯಕ್ರಮ ಇದು. ಈಗ ಎಲ್ಲ ಅಜ್ಜಿ ಕಥೆಗಳನ್ನು ಹೊಸ ತರ ಸಂಬಂಧಪಡದಂಥ ಸಾಮಾಜಿಕವಾದ ಬೇರೆ ಬೇರೆ ಸಿನಿಮಾಗಳಿಂದ ಕಡತಂದಂತಹ ಕಥಾನಕಗಳ ಮುಖಾಂತರ ಎಲ್ಲ ಏನೇನೋ ಪ್ರಸಂಗಗಳನ್ನು ಹೆಣೆದು ಇವತ್ತು ಅಂತಹ ಯಕ್ಷಗಾನ ನೋಡಿ ಈ ಯಕ್ಷಗಾನವನ್ನು ನೋಡುವುದನ್ನು ಮುಂದುವರಿಸಬೇಕೇ ಅನ್ನುವಂತಹ ಒಂದು ರೀತಿ ಹತಾಶ ಸ್ಥಿತಿಗೆ ಒಂದಾಗಿದ್ದಾಗ ಪೌರಾಣಿಕವಾದಂಥ ಅತ್ಯಂತ ಸಮಂಜಸ, ಅತ್ಯಂತ ರಿಲೆವೆಂಟ್ ಆಗಿರುವಂತಹ ಹಾಗೂ ಅದ್ಭುತವಾದಂಥ ಪ್ರಸಂಗದ ಕಾಯಕವನ್ನು ಈ ಪ್ರಸಂಗವಾಗಿ ಈ ಸಾಕೇತ ಸಾಮ್ರಾಜ್ಯ ಅನ್ನುವಂಥ ಈ ಒಂದು ಕಾರ್ಯಕ್ರಮ ಈ ಯಕ್ಷಗಾನ ಪ್ರದರ್ಶನ ಮೂಡಿ ಬರ್ತಾ ಇದೆ. ನಿಜವಾಗಿ ಎಲ್ಲರಿಗೆ ಒಬ್ಬ ಪ್ರೇಕ್ಷಕನಾಗಿ ಎಲ್ಲ ಪ್ರೇಕ್ಷಕರ ಪರವಾಗಿ ಹಾರ್ದಿಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಪ್ರತಿಯೊಂದು ಒಳ್ಳೆಯ ಪಾತ್ರ ನಿರ್ವಹಣೆ ಆಗ್ತಾ ಇರುವ ಪಿನ್ ಡ್ರಾಪ್ ಸೈಲೆನ್ಸ್, ಒಬ್ಬ ಪ್ರೇಕ್ಷಕರು ಕಮಕ್ಕಿಮಕ್ಕನ್ನದೇ ಪ್ರಬುದ್ಧ ಪ್ರೇಕ್ಷಕರು ಚೆನ್ನಾಗಿ ಕಾರ್ಯಕ್ರಮ ನೀಡಿದ್ದಾರೆ. ಹನುಮಗಿರಿ ಮೇಳದ ಅಭಿಮಾನಿ ಬಳಗ ಅನ್ನುವಂತಹ ಒಂದು ಬಳಗದವರು ಒಂದು ಬಹಳ ಸ್ತುತ್ಯರ್ಹವಾದಂತಹ ಅದ್ಭುತವಾದಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಕಲಾವಿದರಿಗೆ ಯಾವುದೇ ಕಾರಣಗಳಿಗೆ ಅವರ ಕಾರ್ಯಕ್ರಮ ರದ್ದಾಯಿತು ಅಂತಾದರೆ, ಅದು ವಿಶೇಷವಾಗಿ ಹನುಮಗಿರಿ ಮೇಳದ ಕಾರ್ಯಕ್ರಮಗಳು ಇಲ್ಲಿ ರದ್ದಾಯಿತು ಅಂತಾದರೆ, ಇವರು ಕೂಡಲೇ ಆಶ್ರಯದಾತರಾಗಿ ತಮಗೂ ಸೌಲಭ್ಯವುಳ್ಳಂಥ ಸ್ಥಳಗಳಲ್ಲಿ ಪ್ರದರ್ಶನ ಮಾಡುವಂತಹ ಅದರ ಮುಖಾಂತರ ಅದು ಉಚಿತವಾಗಿ, ಬಹುತೇಕ ಉಚಿತವಾಗಿ ಕಾರ್ಯಕ್ರಮ ಮಾಡಿದ್ದೆ. ಆ ದಾನಿಗಳ ದೇಣಿಗೆಯನ್ನು ಸ್ವೀಕರಿಸಿಕೊಂಡು ಯಾರನ್ನೂ ಒತ್ತಾಯ ಪಡದೆ ಖಾಲಿ ಇವರು ಪ್ರಚಾರ ಮಾಡ್ತಾರೆ. ಆವಾಗ ಅಭಿಮಾನಿಗಳಾದಂತಹ ಕೆಲವರು, ನನ್ನಂಥ ಕೆಲವರು ಅವಳು ಅಳಿಲ ಮಳಲ ಸೇವೆ ಅಂತ ಏನು ಕೊಟ್ಟದ್ದನ್ನು ತಕೊಂಡು ಈ ಕಾರ್ಯಕ್ರಮ ಅದ್ಭುತವಾದಂಥ ನಿರ್ವಹಣೆ ಮಾಡಿದ್ದಾರೆ. ಯಾರಿಗೂ ನೋವಾಗದಂತೆ ಚಂದದಲ್ಲಿ ಈ ಕಾರ್ಯಕ್ರಮ ನಿರ್ವಹಿಸಿದ್ದಾರೆ. ಎಲ್ಲವೂ ಧ್ವನಿ ಬೆಳಕಿನ ವ್ಯವಸ್ಥೆ ಇರ್ಬೋದು, ರಂಗಸ್ಥಳದ ಅಚ್ಚುಕಟ್ಟುತನ ಇರ್ಬೋದು, ವೇಷಭೂಷಣಗಳಿರ್ಬೋದು, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಈ ಮೇಳದಲ್ಲಿ. ದಯವಿಟ್ಟು ಎಲ್ಲರೂ ಈ ಹನುಮಗಿರಿ ಮೇಳದ ಈ ವರ್ಷದ ಸಾಕೇತ ಸಾಮ್ರಾಜ್ಞಿ ಈ ಕಾರ್ಯಕ್ರಮ ನೋಡಿ. ಈ ಹಿಂದಿನ ಕೆಲವು ಪ್ರಸಂಗಗಳಲ್ಲೂ ಇದೇ ಥರದ ನಿರ್ವಹಣೆಯಿಂದ ಈ ಕಲಾವಿದರುಗಳು ಮನಸೂರೆಗೊಂಡಿದ್ದಾರೆ ಇದೇ ಮೇಳದಲ್ಲಿ. ಇನ್ನು ಮುಂದೆಯೂ ಇಂಥದ್ದೇ ಒಳ್ಳೊಳ್ಳೆ ಪ್ರಸಂಗಗಳು ಇವರಿಂದ ಮೂಡಿ ಬರಲಿ ಅಂತ ಶುಭ ಹಾರೈಸ್ತಾ, ಪ್ರೇಕ್ಷಕರು ಸಾಕಷ್ಟು ಪ್ರಮಾಣದಲ್ಲಿ ಸದಾ ಈ ಪ್ರಸಂಗಕ್ಕೆ ಸರಿಯಾದ ಬೆಂಬಲವನ್ನು ನೀಡುವುದರ ಮುಖಾಂತರ ಯಕ್ಷಗಾನಂ ಗೆಲ್ಗೆ ಬಾಳ್ಗೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.